ಪ್ರತಿಯೊಬ್ಬರೂ ಪ್ರೀತಿ ವಿಶ್ವಾಸದಿಂದ ಬದುಕಬೇಕು ವೆಂಕಟಾಚಲಯ್ಯ. ಬಿಕೆ ಗಿರೀಶ್ ಉಪ್ಪಾರ ಹುಟ್ಟು ಹಬ್ಬದ ಪ್ರಯುಕ್ತ ಪೌರ ಕಾರ್ಮಿಕರಿಗೆ ಬಟ್ಟೆ ವಿತರಣೆ. ಬೆಂಗಳೂರು, ಮೇ 28. ಪ್ರತಿಯೊಬ್ಬರೂ ಪ್ರೀತಿ ಸ್ನೇಹ ಬಾಂಧವ್ಯದಿಂದ ಬದುಕಬೇಕು, ಆಗ ಮಾತ್ರ ಜೀವನ ಸಾರ್ಥಕವಾಗಲಿದೆ ಎಂದು ಸುಪ್ರೀಂಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಎಂ. ಎನ್. ವೆಂಕಟಾಚಲಯ್ಯ ತಿಳಿಸಿದರು. ಗಿರೀಶ್ ಉಪ್ಪಾರ್ ಚಾರಿಟಬಲ್ ಟ್ರಸ್ಟ್, ರಾಜ್ಯ ಉಪ್ಪಾರ ಸಂಘ, ರಾಜ್ಯ ಉಪ್ಪಾರ ಮಹಾಸಭಾ ವತಿಯಿಂದ ರಾಜ ಋಷಿ ಭಗೀರಥ ಮಹರ್ಷಿಗಳ ಜಯಂತ್ಯೋತ್ಸವ ಮತ್ತು ಗಿರೀಶ್ ಉಪ್ಪಾರ ಹುಟ್ಟು ಹಬ್ಬದ ಪ್ರಯುಕ್ತ ದಂಪತಿಗಳಿಗೆ ಸನ್ಮಾನ ಮಾಡಿ ಮಾತನಾಡಿದ ಅವರು, ಕೋವಿಡ್ ಸಂದರ್ಭದಲ್ಲಿ ಎಷ್ಟೇ ಸಂಪತ್ತಿದ್ದರೂ ಶ್ರೀಮಂತರಾಗಿದ್ದರೂ ಜನರು ಸಾವನ್ನಪ್ಪಿದ್ದಾರೆ. ಆದ್ದರಿಂದ ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರೂ ಪ್ರೀತಿ ವಿಶ್ವಾಸದಿಂದ ಬದುಕು ಬೇಕು ಎಂದು ಹೇಳಿದರು. ಬಿಜೆಪಿ ಮಾಜಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಮಾತನಾಡಿ, ಸಮಾಜದ ಪರವಾಗಿ, ಬಡವರ ಪರವಾಗಿ ಗಿರೀಶ್ ಉಪ್ಪಾರ್ ಅವರು ಶ್ರಮಿಸುತ್ತಿದ್ದಾರೆ. ರಾಜ್ಯದಲ್ಲಿ ಉಪ್ಪಾರ ಸಮುದಾಯ ನಿರ್ಣಾಯಕ ಪಾತ್ರವಹಿಸುತ್ತಿದೆ. ರಾಜಕೀಯವಾಗಿ ಉಪ್ಪಾರ ಸಮಾಜ ಮುಂದೆ ಬರಬೇಕೆಂಬುದು ನಮ್ಮ ಉದ್ದೇಶವಾಗಿದೆ. ಯಡಿಯೂರಪ್ಪ ಮತ್ತು ಬಸವರಾಜ ಬೊಮ್ಮಾಯಿ ಕಾಲದಲ್ಲಿ ಉಪ್ಪಾರ ಸಮುದಾಯಕ್ಕೆ ಉತ್ತಮ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಜಾರಿ ತರುವ ಕೆಲಸ ಮಾಡಲಾಗಿದೆ ಎಂದು ಹೇಳಿದರು. ಬಿಕೆ ಗಿರೀಶ್ ಉಪ್ಪಾರ ಮಾತನಾಡಿ, ಬರುವ ನವೆಂಬರ್ನಲ್ಲಿ ಬಾರಿ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಭಾರೀ ದೊಡ್ಡ ಪ್ರಮಾಣದ ಉಪ್ಪಾರ ಸಮಾವೇಶ ಏರ್ಪಡಿಸಿ, ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ ರಾಷ್ಟ್ರೀಯ ನಾಯಕರನ್ನು ಆಹ್ವಾನಿಸಲಾಗುವುದು ಎಂದು ತಿಳಿಸಿದರು. ಸವದತ್ತಿಯ ವಸಿಷ್ಠ ಆಶ್ರಮದ ಭಾರ್ಗವನಂದಗಿರಿ ಮಹಾಸ್ವಾಮೀಜಿ ಮಾತನಾಡಿ. ಸವದತ್ತಿಯ ವಸಿಷ್ಠ ಆಶ್ರಮದ ಭಾರ್ಗವನಂದಗಿರಿ ಮಹಾಸ್ವಾಮೀಜಿ ಮಾತನಾಡಿ, ಹಿಂದೂ ಧರ್ಮಕ್ಕೆ ಯಾವುದೇ ಸಂದರ್ಭದಲ್ಲಿನ ಧಕ್ಕೆ ಬಂದಾಗ ಶರಣರು, ಸ್ವಾಮೀಜಿಗಳು ಮುಂದೆ ಬರಬೇಕು. ಪ್ರಧಾನಿ ನರೇಂದ್ರ ಮೋದಿಯವರು ರಾಮನ ಅವತಾರದಲ್ಲಿ ದೇಶದಲ್ಲಿ ಉದ್ಭವಿಸಿದ್ದಾರೆ. ಇಡೀ ದೇಶದಲ್ಲಿ ಉಪ್ಪಾರ ಸಮಾಜ 13 ಕೋಟಿಯಷ್ಟು ಜನಸಂಖ್ಯೆಯಿದ್ದು, ಉಪ್ಪಾರ ಸಮಾಜದಲ್ಲಿ ಇನ್ನಷ್ಟು ಜಾಗೃತಿ, ಅರಿವು ಅಗತ್ಯವಾಗಿದೆ ಎಂದರು. ಚಿತ್ತಾಪುರದ ಅಖಿಲ ಭಾರತ ಉಪ್ಪಾರ ಗುರುಪೀಠ ರಾಂಪುರ ಹಳ್ಳಿಯ ಭಗೀರಥಾನಂದಪುರಿ ಸ್ವಾಮೀಜಿ, ಸುರಗೂರು ಅಯ್ಯನ ಮಠದ ಮಹದೇವಯ್ಯ ಮಹಾಸ್ವಾಮಿ ಆಶೀರ್ವಚನ ನೀಡಿದರು. ಇದೇ ಸಂದರ್ಭದಲ್ಲಿ ಗಿರೀಶ್ ಉಪ್ಪಾರ ಹುಟ್ಟು ಹಬ್ಬದ ಪ್ರಯುಕ್ತ ಪೌರ ಕಾರ್ಮಿಕರಿಗೆ ಬಟ್ಟೆಗಳನ್ನು ವಿತರಿಸಲಾಯಿತು. ರಾಜ್ಯ ಉಪ್ಪಾರ ಸಂಘ ಅಧ್ಯಕ್ಷ ಸುರೇಶ್ ಲಾತೂರ್, ಉಪ್ಪಾರ ಗೃಹ ನಿರ್ಮಾಣ ಸಹಕಾರ ಸಂಘದ ಪಾತಯ್ಯ, ರಾಜ್ಯ ಉಪ್ಪಾರ ಮಹಾಸಭಾದ ವಿಷ್ಣು ಲಾತೂರ್, ವಿಶ್ವ ಭಗೀರಥ ಟ್ರಸ್ಟ್ ಅಧ್ಯಕ್ಷರಾದ ಈಶ್ವರ್ ಶಿರ್ಕೋಳ್ ಮತ್ತಿತರರು ಭಾಗವಹಿಸಿದ್ದರು.
ನೋಡಿ, ಇವತ್ತು ಭಗೀರಥ ಮುನಿಗಳ ಜಯಂತಿ ಮತ್ತು ಆಚರಣೆ ಮಾಡೋದ್ರ ಮುಖಾಂತರ ಮತ್ತು ಹಿಂದುಳಿದ ವರ್ಗದವರಿಗೆ ಬೇರೆ ಬೇರೆ ಯೋಜನೆಗಳನ್ನು ಕಲ್ಪಿಸುವಂತ ಒಂದು ಹೊಸ ಪರಿಕಲ್ಪನೆ ಅಡಿಯಲ್ಲಿ ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ವಿಶೇಷವಾಗಿ ಪೌರ ಕಾರ್ಮಿಕರಿಗೆ ವಸ್ತ್ರದಾನ ಮಾಡತಕ್ಕಂಥ ಕೆಲಸ ಕಾರ್ಯಗಳು, ಯಾರ್ಯಾರು ಈ ರೀತಿಯಲ್ಲಿ ಕೆಲಸ ಮಾಡ್ತಾರೆ, ದೇಶದ ಬೇರೆ ಬೇರೆ ಕೆಲಸ ಮಾಡ್ತಾರೆ ಅಂತವರನ್ನು ಗುರುತಿಸುವಂತ ಕೆಲಸವನ್ನು ಇವತ್ತು ಉಪ್ಪಾರ್ ಅವರು ಮಾಡಿದ್ದಾರೆ. ಟ್ರಸ್ಟ್ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿದೆ. ಶುಭಾಶಯಗಳನ್ನು ಸಲ್ಲಿಸ್ತಾರೆ.
ಈ ದಿನ ಕರ್ನಾಟಕ ರಾಜ್ಯ ಇವತ್ತು ಬೆಂಗಳೂರು ನಗರದಲ್ಲಿ ಭಗೀರಥ ಜಯಂತಿಯನ್ನ ಆಚರಣೆಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಿದರು. ಈ ಆಚರಣೆಗೆಗೋಸ್ಕರ ನಮ್ಮ ಪರಮ ಪೂಜ್ಯರು ಶ್ರೀ ಶ್ರೀ ಭಾರ್ಗವಾನಂದಗಿರಿ ಮಹಾಸ್ವಾಮೀಜಿ ಸೌದತ್ತಿ ಪೀಠ ಹಾಗೂ ನಮ್ಮ ಮಹದೇಶ್ವರ ಬೆಟ್ಟ ಸರಗೂರು ಐನವರು, ಚಿನ್ನಸ್ವಾಮಿ ಗುರುಗಳು ಕೊಳ್ಳೇಗಾಲ ಹಾಗೂ ನಮ್ಮ ಸಿರ್ಕೋಡ್ ಸಾಹೇಬರು ಹಾಗೂ ನಮ್ಮ ಜಯಶ್ರೀ ಮೇಡಮ್ನವರು, ವಿಷ್ಣು ಲಾತೂರವರು ಹಾಗೂ ಎಲ್ಲ ಶ್ರೀನಿವಾಸ್ ಅವರು, ಸಮಾಜ ಕಲ್ಯಾಣ ಇಲಾಖೆ ಎಲ್ಲರ ನೇತೃತ್ವದಲ್ಲಿ ಇವತ್ತ ಬಹು ಅದ್ದೂರಿಯಾಗಿ ನಮ್ಮ ಭಗೀರಥ ಜಯಂತಿ ಆಚರಣೆ ಇವತ್ತ ಇಲ್ಲಿ ಗಾಂಧಿ ಭವನದಲ್ಲಿ ತುಂಬಾ ಸುಂದರವಾಗಿ ಕಾರ್ಯಕ್ರಮ ನಡೀತು. ಆ ಕಾರ್ಯಕ್ರಮ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀತಿದೆ. ಇದಕ್ಕೆ ನಮ್ಮ ಫಾರ್ಮರ್ CJ, ಸರ್ವೋಚ್ಚ ನ್ಯಾಯಾಲಯದ ನಮ್ಮ ನಿವೃತ್ತ ನ್ಯಾಯಾಧೀಶರಾದಂಥ MN Venkatachalaiah ಸಾಹೇಬರು ಬಂದು ಉದ್ಘಾಟನೆ ಮಾಡಿ, ಬುಕ್ ಬಿಡುಗಡೆ ಮಾಡಿ, ನಳಿನ್ ಕುಮಾರ್ ಕಟೀಲ್ ಜಿ ಅವರು ಬಂದು ಕೂಡ ಉದ್ಘಾಟನೆ ಮಾಡಿ ಹೋದ್ರು ಈ ಕಾರ್ಯಕ್ರಮನ. ಈ ಕಾರ್ಯಕ್ರಮ ಬಹು ಯಶಸ್ವಿಯಾಗಿ ಇವತ್ತು ರಾಜ್ಯಾದ್ಯಂತ ಆಚರಣೆ ಮಾಡೋಕ್ಕೋಸ್ಕರ ಎಲ್ಲ ನಾವು ಮಾಡಿದ್ವಿ. ಆದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏನ್ ಅಜ್ಜಾರ ಒಂದು 7 ಕೋಟಿ ಓಂ ನಮ ಶಿವಾಯ ಬರೀಬೇಕು ಅಂತೇಳಿ ಜಪವನ್ನು ಈಗಾಗಲೇ 2 ಕೋಟಿ ಬರೆದಿದ್ದಾರೆ. ಇನ್ನು 5 ಕೋಟಿ ರಾಜ್ಯ ತುಂಬಾ ಬರೆಸ್ತಾ ಇದೀವಿ. ಅಜ್ಜಾರ್ ಸಂಕಲ್ಪದಂತೆ ಆ 7 ಕೋಟಿ ಜಪವನ್ನ ಬರೆದು ಕಂಪ್ಲೀಟ್ ಮಾಡಿ ಎಲ್ಲ ನಾವು ಉಪ್ಪಾರ ಸಮಾಜದ ಬಾಂಧವರೆಲ್ಲ ಸೇರಿ ಎಲ್ಲ ಅದನ್ನ ಬರೆದು ಮುಗಿಸಿ ನವೆಂಬರ್ ಅಲ್ಲಿ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವ್ರನ್ನ ಮತ್ತು ಯೋಗಿ ಆದಿತ್ಯನಾಥ್ ಜಿ ಅವ್ರನ್ನ, ಶಿವರಾಜ್ ಚೌಹಾಣ್ ಜಿ ಅವ್ರನ್ನ, ಭೂಪೇಂದ್ರ ಯಾದವ್ ಜಿ ಅವ್ರನ್ನ, ಹಲವಾರು ಗಣ್ಯಮಾನವ್ರನ್ನ ಡೆಲ್ಲಿಂದ ಒಂದು ಬಹುದೊಡ್ಡ ಕಾರ್ಯಕ್ರಮವನ್ನ ಸುಮಾರು 3ರಿಂದ 4 ಲಕ್ಷ ಜನಸಂಖ್ಯೆಯನ್ನ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಸೇರಿಸಿ ಒಂದು ಕಾರ್ಯಕ್ರಮವನ್ನು ಮಾಡಿ ಈ ದೇಶಾದ್ಯಂತ ಏನು 12 ಕೋಟಿ ಉಪ್ಪಾರ ಸಮಾಜ ನಾವು ಜನಸಂಖ್ಯೆ ಇದ್ವಿ. ಬಿಹಾರ, UP, Varanasi, ಹಲವು ಎಲ್ಲಾ ಸ್ಟೇಟ್ ಅಲ್ಲಿ ಕೂಡ ಉಪ್ಪಾರ ಕರ್ನಾಟಕದಲ್ಲಿ ಕೂಡ 40 ಲಕ್ಷ ಜನಸಂಖ್ಯೆಯನ್ನು ಉಪ್ಪಾರ ಹೊಂದಿದ್ವಿ. ಈ ಕಾರ್ಯಕ್ರಮ ಯಶಸ್ವಿ ನಾವು ಸಂಕಲ್ಪ ಮಾಡಿದ್ವಿ. ಆ ಕಾರ್ಯಕ್ರಮಕ್ಕೆ ನಾವು ನವೆಂಬರ್ ಅಂದು ಆ ಕಾರ್ಯಕ್ರಮನ ಅಪಾಯಿಂಟ್ಮೆಂಟ್ ತಂದು ಪ್ರಧಾನಿಗಳ ಅಪಾಯಿಂಟ್ಮೆಂಟ್ ಟೈಮ್ ಫಿಕ್ಸ್ ಮಾಡ್ಕೊಂಡು ನಾವು ಹೋಗಿ ತಗೊಂಡು ಅವರೆಲ್ಲ ಕರೆಯಂತ ಕೆಲಸ ಮಾಡಿ ಈ ಕಾರ್ಯಕ್ರಮ ಯಶಸ್ವಿಯನ್ನು ಮಾಡ್ತೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಉಪ್ಪಾರ ಸಮಾಜವನ್ನ ನಾವೆಲ್ಲ ಒಂದುಗೂಡಿಸಿ ಒಂದು ಒಗ್ಗಟ್ಟು ಮಾಡ್ಕೊಂಡು ಏನು ನಮ್ಮ ಎಲ್ಲರೂ ಇಡೀ ರಾಜ್ಯಾದ್ಯಂತ ಮೂಲೆ ಮೂಲೆಯಿಂದ ಬೀದರಿಂದ ಚಾಮರಾಜನಗರ ತನಕ ಇವತ್ತು ಈ ಕಾರ್ಯಕ್ರಮ ಒಂದು ಯಶಸ್ವಿ ಮಾಡಿದ್ರೆ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಸಮಾಜದಲ್ಲಿ ಏನೇ ಇದ್ರೂ ಕೂಡ ಸಮಾಜದಲ್ಲಿ ಇರ್ತಾರೆ, ಸಮಾಜದಲ್ಲಿ ಏನು ಮಾಡಿಲ್ಲ, ಇವತ್ತೊಂದು ಕಾರ್ಯಕ್ರಮ ಮಾಡಿಲ್ಲ, ಯಾವ್ದು ಮಾಡಿಲ್ಲ, ಸುಮ್ಮನೆ ಎಲ್ಲೋ ಕುತ್ಕೊಂಡು ಏನೋ ಗಾಳಿಯಲ್ಲಿ ಗುಂಗುಡಿ ಅಂತ ಮಾತುಗಳನ್ನ ಕೆಲವರು ಆಡ್ತಾರೆ. ನಾವು ಅವಿವೇಕಿಗಳು ಮಾತಾಡಿದ್ರೆ ನಾವೆಲ್ಲ ಗಮನ ಕೊಡಲ್ಲ. ಆನೆ ಹೋಗ್ತಾ ಇದ್ರೆ ನಾಯಿಗಳು ಬೊಗಳ್ತಾ ಇರ್ತವೆ, ಅದು ಸಹಜ, ಇದು ಮಾನವ ಧರ್ಮದಲ್ಲಿ ಸಹಜ. ಅದು ಆನೆ ಹೋಗ್ತಾ ಇದ್ರೆ ನಾಯಿ ಬೊಗಳ್ತಾ ಇರ್ತವೆ, ಕೆಲವೊಂದು ನಾಯಿಗಳು ಒಂದ್ ಎರಡು ಮೂರು ನಾಯಿಗಳು ಬೊಗಳ್ತಾ ಇರ್ತವೆ. ಅವ್ರಿಗೆಲ್ಲ ನಾವು ಯಾವುದೇ ಒಂದು ಗಮನವನ್ನು ಕೊಡಲ್ಲ. ನಾವು ನಡ್ಕೊಂಡು ನಮ್ಮ ಬಾರಿಯಲ್ಲಿ ನಾವು ಹೋಗ್ತಾ ಇರ್ತೀವಿ. ಈ ಸಮಾಜವನ್ನ ಒಂದು ದೊಡ್ಡ ಯಶಸ್ವಿಯಲ್ಲಿ ಈ ಉಪ್ಪಾರ ಸಮಾಜ ಮುಂದೆ ಕೊಂಡೊಯ್ಯಬೇಕು. ಮುಂದಿನ ದಿನಗಳಲ್ಲಿ ಸುಮಾರು ಕರ್ನಾಟಕ ರಾಜ್ಯದಲ್ಲಿ ಒಂದು 6ರಿಂದ 7 ಜನ MLAಗಳು ತಗೊಂಡು ನಾವು MLAಗಳು ಆಗ್ಬೇಕು. ಕರ್ನಾಟಕ ರಾಜ್ಯದ ಉಪ್ಪಾರ ಸಮಾಜ ಸುಮಾರು ಒಂದು 4 ಜನ MPಗಳು ಆಗ್ಬೇಕು. ಅದನ್ನ ಕೇಳಕ್ಕೆ ಮುಂದಿನ ದಿನಗಳಲ್ಲಿ ಈ ಈ ನಿರ್ಣಯಕ್ಕೋಸ್ಕರ ನಾವು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಕಾರ್ಯಕ್ರಮವನ್ನು ಮಾಡಿ ನಮ್ಮ ಜನಸಂಖ್ಯೆಯ ಬಲಾಬಲವನ್ನು ತೋರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಕ್ಕೋಸ್ಕರ ಇದನ್ನೆಲ್ಲ ಈ ಕಾರ್ಯಕ್ರಮವನ್ನು ಇವತ್ತು ಮಾಡಿದೀವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಹಾಗಾಗಿ ಇವರೆಲ್ಲರೂ ಬಂದು ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಂತ ಸಮಾಜ ಬಾಂಧವರಿಗೆ, ಬೀದರಿಂದ ಚಾಮರಾಜನಗರದ ಅಭಿಮಾನಿಗಳಿಗೂ ಮತ್ತು ಸಮಾಜ ಬಾಂಧವರಿಗೆ, ಹಿರಿಯರಿಗೆ, ಇವತ್ತು ಹಿರಿಯರು ಇರ್ಬೋದು, ಇಲ್ಲಿ ಬಹಳಷ್ಟು ಜನ ಇಲ್ಲೇ ಇದ್ದಾರೆ. ನಮ್ಮ ಜಳಕೆರೆ ರಂಗಸ್ವಾಮಿ ಅವರು ಇದ್ದಾರೆ, ನಮ್ಮ ಕಳಕಪ್ಪನವರು ಇದ್ದಾರೆ, ಶ್ರೀನಿವಾಸ್ ಅವರು ಇದ್ದಾರೆ, ದಾವಣಗೆರೆ ಶ್ರೀನಿವಾಸ್ ಅವರು, ಮಾರ್ತಾಂಡಪ್ಪನವರು, ಪಾತಯ್ಯನವರು, ತಿರುಕೋಲ್ ಸಾಹೇಬರು, ಮಹೇಶ್ ಅವರು, ವಿಷ್ಣುನಾಥ್ ಅವರು, ನಮ್ಮ ಎಲ್ಲರೂ ಕೂಡ, ಜಯಶ್ರೀ ಮೇಡಮ್ ಅವರು, ನಮ್ಮ ಪರಮ ಈಗ ನೋಡಿ ಸ್ವಾಮೀಜಿಗಳು ಇವತ್ತು ಎಲ್ಲ ನಮ್ಮ 4 ಜನ ಸ್ವಾಮೀಜಿ ಬಂದು ಈ ಕಾರ್ಯಕ್ರಮ, ಈ 4 ಜನ ಸ್ವಾಮೀಜಿಯವರನ್ನ ಕರ್ಕೊಂಡು ರಾಜ್ಯಾದ್ಯಂತ ಚಕ್ರ ಕಟ್ಟಿಗೆ ಕಾಲಿಗೆ ಸುತ್ತಿ ಸಂಘಟನೆ ಮಾಡಿ ಒಂದು ಸಮಾಜ ಮುಖಿಯಾಗಿ ಒಂದು ಬಹುದೊಡ್ಡ ಕಾರ್ಯಕ್ರಮ ಏರ್ಪಡಿಸಿ ಅದನ್ನ ಯಶಸ್ವಿಯಾಗಿ ಮಾಡ್ತೀವಿ. ಆ ಸಮಾಜಕ್ಕೆ ಒಂದು ನ್ಯಾಯ ದೊರಕ ಸಿಗುವಂತ ನ್ಯಾಯ ಸಿಗುವಂತ ಕೆಲಸವನ್ನ ಮಾಡ್ತೀವಿ. ಅದಕ್ಕೆ ಅಜ್ಜಾರದು ಒಂದು ಸಂಕಲ್ಪ ಮಾಡಿದ್ರೆ ಏನು ಸೈನಿಕರು ಈ ದೇಶಾದ್ಯಂತ ಸೈನಿಕರು ಬಾರ್ಡರ್ ಅಲ್ಲಿ ಸೈನಿಕರು ರಕ್ಷಣೆಗೋಸ್ಕರ ಆ 7 ಕೋಟಿ ಸಂಕಲ್ಪ ಬರೆಯೋದ್ರಿಂದ ಅಜ್ಜಾರು ಅದನ್ನ ಸೈನಿಕರಿಗೆ ಒಂದು ರಕ್ಷಣೆಗೋಸ್ಕರ, ದೇಶ ಕಾಯಕ್ಕೋಸ್ಕರ ಅದನ್ನ 7 ಕೋಟಿ ಜಪವನ್ನ ಮಾಡಿ ಬರ್ತಾರೆ. ನಾನು ಗಿರೀಶ್ ಉಪ್ಪಾರು, ಉಪ್ಪಾರ ಅಭಿವೃದ್ಧಿ ಒಂದು ಮಾಜಿ ಅಧ್ಯಕ್ಷರು, ರಾಜ್ಯ ಸಚಿವ ದರ್ಜೆ, ಕರ್ನಾಟಕ.
ಶ್ರೇಷ್ಠ ಅನ್ನುವಂತೆ ನಾವು ಕುಂಭಮೇಳದಲ್ಲಿ ಸ್ನಾನಕ್ಕಾಗಿ ಹೋದ ಹೊತ್ತಿನಲ್ಲಿ ಅನೇಕ ಋಷಿಗಳು ದೇಶ ಹಿತಾರ್ಥಕ್ಕಾಗಿ ಉಪಯೋಗ ನಮ್ದಾಗ್ಲಿ, ಗೋಹತ್ಯೆ ನಿಷೇಧ ಆಗ್ಲಿ ಅಂತೇಳಿ ಯಜ್ಞ ಯಾಗಾದಿಗಳು ಮಾಡ್ತಿದ್ರು. ಕೋಟಿಗಟ್ಟಲೆ ಯಜ್ಞ ಯಾಗಾದಿಗಳು ಮಾಡ್ತಕ್ಕಂತಹ ಒಂದು ಸಂಸ್ಥಾನಗಳ ಮುಖದಿಂದ ನಡೀತಿತ್ತು. ಆಗ ನನ್ನ ಭಾರತ ಸಾಧು ಸಮಾಜದ ಒಂದು ಸಂಘಟನೆ ನನ್ನ ಏನ್ ಕೇಳ್ತು, ನೀವೇನ್ ಮಾಡ್ತೀರಾ ರಾಷ್ಟ್ರೀಯ ವಿದ್ವಾಂಸರು, ನೀವು ಒಳ್ಳೆ ಇದು ಒಂದಕ್ಕೆ ನಾನು ಇಷ್ಟು ದೊಡ್ಡ ಖರ್ಚು ಮಾಡಿ ಮಾಡ್ಲಿಕ್ಕೆ ನನಗೆ ಅಸಾಧ್ಯ ಐತಪ್ಪ, ನನಗೊಂದ್ 2 ದಿವಸ ಟೈಮ್ ಕೊಡಿ, ನಾ ಏನ್ ಉತ್ತರ ಕೊಡ್ತೀನಿ ಅಂತ. ನಾವು ಕುತ್ಕೊಂಡು ಗಂಗಾ ನದಿ ದಂಡೆ ಮೇಲೆ ಕುತ್ಕೊಂಡು ವಿಚಾರ ಮಾಡಿದಾಗ ಜನಸಾಮಾನ್ಯರಿಂದ ಹಿಡ್ಕೊಂಡು ಯತಿ ಪರ್ಯಂತರವಾಗಿಯೂ 7 ಕೋಟಿ ಮಹಾಮಂತ್ರವನ್ನ ನಾವು ಬರೆಸಬೇಕು. ಅದು ಒಂದು ಮಹಾ ಜಪಯಜ್ಞ ಆಗ್ತದ, ಅದು ಯಜ್ಞನ ಜಪಯಜ್ಞ ಆಗ್ತದ. ಅದರಲ್ಲಿರ್ತಕ್ಕಂಥದ್ದು ಪುಣ್ಯವನ್ನ ಕೆಲವೊಂದು ಒಂದಿಷ್ಟು ಪುಣ್ಯವನ್ನ ನಮ್ಮ ಜಗತ್ತಿಗೆ, ನಮ್ಮ ದೇಶಕ್ಕೆ, ಪ್ರತಿಯೊಂದು ಜೀವಕುಲಕ್ಕೆ ಅನ್ನ ಹಾಕ್ತಕ್ಕಂಥ ರೈತದಾತ ಹೋಗಬೇಕು. ಮತ್ತು ನಮ್ಮನ್ನ ಪರದಾಳಿಯಿಂದ ರಕ್ಷಣೆ ಮಾಡ್ತಕ್ಕಂಥ ಸೈನಿಕಗ ಈ ಪುಣ್ಯವನ್ನು ಕೊಡೋಣ, ಇದು ನಿಸ್ವಾರ್ಥ ಭಾವದಿಂದ ಮಾಡೋಣ ಅಂತೇಳಿ ನನ್ನ ಮನಪ್ರಕಟವನ್ನ, ಮನಸಂಕಲ್ಪವನ್ನು ಗಂಗಾ ನದಿ ದಂಡೆಯಲ್ಲಿ ಮಾಡಿಕೊಂಡು, ತದನಂತರ ಅನಿರೀಕ್ಷಿತ ಇವರು ಒಂದು ಟೀಮ್ ನನ್ನ ದರ್ಶನಕ್ಕೆ ಬಂದಾಗ ಈ ಮಾತನ್ನ ನಾ ಹೇಳಿದಾಗ ಅದನ್ನ ಆಗಿಂದಾಗಲೇ ಕಾರ್ಯಗತವನ್ನ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡಿದ್ರು. ಅದಕ್ಕ ಸುಮಾರು 3ರಿಂದ 4 ಲಕ್ಷ ರೂಪಾಯಿ ಅದು ಪ್ರಿಂಟಿಂಗ್ ಚಾರ್ಜ್ ದುಡ್ಡು ಬರ್ತಿತ್ತು. ಯಾರೋ ಅವರು ನಮ್ಮ ಸಿರ್ಕೋಳ್ ಅನ್ನಾರು ಅವರು ಒಂದು 40,000 ರೂಪಾಯಿ ಕೊಟ್ಟರು, ಗಿರೀಶ್ ಅನ್ನಾರು ಅವರು ಒಂದು 40,000 ರೂಪಾಯಿ ಹಾಕಿದ್ರು. ಇನ್ನೂ ಕೆಲವು ಮಂದಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಕಡೆಗೆ ನಾನು ಸ್ವಲ್ಪ ಸ್ವಪ್ರಯತ್ನದಿಂದ ನನ್ನ ಭಕ್ತರಂತಲ್ಲಿ ಬೇಡ್ಕೊಂಡ ಅದನ್ನ ದುಡ್ಡು ಸಂಗ್ರಹ ಮಾಡ್ಕೊಂಡ ಸುಮಾರು ಈಗ ರನ್ನಿಂಗ್ there 6 crore 50 lakh, 6 ಕೋಟಿ 50 ಲಕ್ಷ ಈಗ ರನ್ನಿಂಗ್ ದಾಗದ. ಈಗಾಗಲೇ ರೆಡಿ ಆಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರ ನನ್ನ ಗೋಕಾಕ್ ತಾಲೂಕದ ಬಂಧುಗಳಾಗಿರ್ತಕ್ಕಂತಹ ಚಿದಾನಂದ ಬಂಡಿ ಅಂತಕ್ಕಂಥ ಒಬ್ಬ ಮಾನವ ತಾನು ಸ್ವಂತ ರೊಕ್ಕ ಹಾಕಿ 41,000 ರೂಪಾಯಿ ಅದಕ್ಕೆ ಹಾಕಿ ಅದನ್ನು 1 ಕೋಟಿ ಮಂತ್ರವನ್ನು ತೆಗೆದುಕೊಂಡು ಕೇವಲ 15 ದಿವಸದಲ್ಲಿ ಅದನ್ನ 1 ಕೋಟಿ ಮಹಾಮಂತ್ರವನ್ನು ಪೂರ್ಣ ಮಾಡಿಕೊಟ್ಟ.